ಮೂರು ಮುಂಚೆನೇ ಮಾಧ್ಯಮಕ್ಕೆ ಹೇಳಿದ್ದೆ ನಾನು, ಮೂರು ಕ್ಷೇತ್ರದಲ್ಲಿ ನಾವು ಗೆಲ್ಲಿತೀವಿ ಅಂತ. ಎಸ್ಪೆಷಲಿ ಚನ್ನಪಟ್ಟಣದಲ್ಲಿ, ಮಂಗಳೂರಲ್ಲಿ ನಾನು ಹೇಳಿದೆ, ಹದಿನೆಂಟು ಸಾವಿರದಿಂದ ಮೇಲೆ ನಾವು ಲೀಡಲ್ಲಿ ನಾವು ಗೆಲ್ತೀವಿ ಅಂತ ಮಂಗಳೂರಲ್ಲಿ ನಾನು ಹೇಳಿದ್ದೆ ನಾನು. ಹಾಗಾಗಿ ನಮ್ಗೆ ನಿರೀಕ್ಷೆ ಇತ್ತು ನಾವು ಮೂರು ಗೆಲ್ತೀವಿ ಅಂತ. ಇವತ್ತು ಜನ ಮೂರು ಸೀಟನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ನಾವು ಸ ಸಿಗ್ಗಾಂವದಲ್ಲಿ ಹದಿಮೂರು ಸಾವಿರದ ನಾನ್ನೂರ ನಲ್ವತ್ತೆಂಟು ಲೀಡಲ್ಲಿ ಗೆದ್ದಿದ್ದೀವಿ. ಚನ್ನಪಟ್ಟಣದಲ್ಲಿ ಇಪ್ಪತ್ತೈದು ಸಾವಿರದ ನಾನ್ನೂರ ಹದಿಮೂರು. ಸಣ್ಣೂರಲ್ಲಿ ನಮ್ಮ ನಿರೀಕ್ಷೆ ಜಾಸ್ತಿ ಇತ್ತು, ಲೀಡ್ ಜಾಸ್ತಿ ಬರ್ತಾರಂತ. ಅಂದರೆ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಆರುನೂರು ಲೀಡಲ್ಲಿ ನಾವು ಗೆದ್ದಿದ್ದೀವಿ. ಡ್ಯಾಮೇ ಡ್ಯಾ ಅದು ಯಾವುದು ಡ್ಯಾಮೇಜ್ ಆಗಿಲ್ಲ.
ವಿಶ್ಲೇಷಣೆ ಮಾಡ್ತಾ ಇದ್ದಾರೆ
ನಾನು ಮೊದಲೇ ಬಾರಿ ಏನೂ ಹೇಳಿರಲಿಲ್ಲ. ಅದು ಭಾಳ ಸತಿ ನಾನು ಹೇಳಿದ್ದೀನಿ. ನಾನು ಲೋಕಸಭಾ ಚುನಾವಣೆಯಲ್ಲೂ ಹೇಳಿದೆ ನಾನು. ನಾನು ಅದಕ್ಕಿಂತ ಮುಂಚೆ ಬಸವ ಕಲ್ಯಾಣ ಉಪಚುನಾವಣೆಯಲ್ಲೂ ನಾನು ಹೇಳಿದ್ದೆ. ನಾನು ನಾನು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ. ಈ ಬಾರಿ ಏನು ಮಾಡಿದ್ರು, ಮಾಧ್ಯಮದಲ್ಲಿ ಸ್ವಲ್ಪ ಹೈಲೈಟ್ ಜಾಸ್ತಿ ಮಾಡಿಕೊಂಡ್ರು. ಅದು ಅದು ನಾನು ಎಲ್ಲೋ ಒಂದು ಕಡೆ ಅದು ಹೇಳಬಾರ್ದಾಗಿತ್ತು, ನಾನು ಹೇಳಿದ್ದೀನಂತ ನನಗೂ ಅನಿಸ್ತು ಅದು. ಏನಕ್ಕಂದರೆ ಮುಂಚೆಯಿಂದ ಕುಮಾರಸ್ವಾಮಿಗೆ ನಾನು ಹೇಳಿದ್ದೀನಿ, ನಾನು ನಾವು ಇಬ್ಬರು ಭಾಳ ಆತ್ಮೀಯ ಆಗಿದ್ದರು ಆತ್ಮೀಯ ಆಗಿದ್ದರು ಅವ್ರು ನನ್ನ ಕುಳ್ಳ ಅಂತ ಕರಿತಾ ಇದ್ರು, ನಾನು ಕರಿಯ ಅಂತ ಕರಿತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಮಾಧ್ಯಮದಲ್ಲೂ ಹೇಳಿದ್ದೀನಿ ನಾನು. ಅದು ಓಪನ್ ಪಬ್ಲಿಕ್ ಮೀಟಿಂಗಲ್ಲಿ ಎಲ್ಲೋ ಒಂದು ಕಡೆ ಹೇಳ್ಬಾರ್ದಾಗಿತ್ತಂತ ನನಗೂ ಒಂದು ಅನಿಸ್ತು. ಅದು ಎಲ್ಲೋ ಜನ ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಡಿಲ್ಲ ಅನಿಸ್ತಾ ಇದೆ ನನಗೆ.
ಸರ್. ಆ ಹೇಳಿಕೆ ಎಲ್ಲೋ ಒಂದು ಕಡೆ ವೋಟ್ಗಳನ್ನ ಸ್ಪ್ಲಿಟ್ ಮಾಡುತ್ತೆ, ಅದೇ ಯೋಗೇಶ್ವರ್ ಸೋಲಿಗೆ ಕಾರಣವಾಗ್ಬೋದು ಅಂತ ವಿಶ್ಲೇಷಣೆ ಮಾಡ್ತಾರೆ.
ಎಲ್ಲಿ ಸ್ಪ್ಲಿಟ್ ಮಾಡಿದ್ರು ನಾವು ನೋಡಿ ನೋಡಿ ನಾವು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆದ್ದಿದ್ದೀವಿ. ನೀವು ಎಕ್ಸಿಟ್ ಪೋಲಲ್ಲೆಲ್ಲ ಒಂದು ನಾವು ಸಣ್ಣೂರು ನಾವು ಗೆಲ್ತೀವಿ, ಸಿಗ್ಗವನು ಬಿ ಜೆ ಪಿ ಗೆಲ್ತಂತ ನೀವು ಕೊಟ್ಟಿದ್ರಿ, ಚನ್ನಪಟ್ಟಣನೂ ಜೆ ಡಿ ಎಸ್ ಗೆಲ್ತಾನಂತ ಕೊಟ್ಟಿದ್ವಿ. ನಾವು ಒಳ್ಳೆ ಲೀಡಲ್ಲೇ ಗೆದ್ದಿದ್ವಿ. ಇಪ್ಪತ್ತೈದು ಸಾವಿರ ಅಂದರೆ ಕಡಿಮೆ ಅಂತರ ಇಲ್ಲ. ಅವರು ನಿಖಿಲ್ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಮಾಜಿ ಪ್ರಧಾನಿಯವರೆಲ್ಲ ಪ್ರಚಾರ ಮಾಡಿ ಅವ್ರು ಇಪ್ಪತ್ತೈದು ಸಾವಿರ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಅದು ಅವ್ರ ಮೇಲೆ. ಅಂದರೆ ಜನ ಕೈ ಹಿಡಿದಿದ್ದಾರೆ ಅಂತ ಆಯಿತು.
ಹ್ಮ್
ನಾವು ಏನು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ, ಆ ಹಿನ್ನೆಲೆಯಲ್ಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ಕೈ ಹಿಡ್ದು ಒಳ್ಳೆ ಲೀಡಲ್ಲಿ ಗೆಲ್ಲಿಸಿದ್ದಾರೆ.
ಸರ್, ಸಿಗ್ಗಾವಿ ಸ್ಪೆಷಲ್ ಆಗಿ ಅಲ್ಪಸಂಖ್ಯಾತರಿಗೆ ಕೊಡುವಲ್ಲಿ ನಿಮ್ದು ಪಾತ್ರ ಇತ್ತ?
ಇಲ್ಲ, ನಾನು ನಾನು ಹೇಳಿದ್ದೆ, ನಾನು ಮುಂಚೆಯಿಂದ ಅದಕ್ಕಿಂತ ಐದು ಸತಿ ಅಲ್ಪಸಂಖ್ಯಾತರು ಕೊಟ್ಟಿದ್ದರು. ಈ ಬಾರಿನೂ ಬೈ ಎಲೆಕ್ಷನ್ ಬರೋದು ಹಿನ್ನೆಲೆಯಲ್ಲಿ ದಯಮಾಡಿ ಅಲ್ಪಸಂಖ್ಯಾತರನ್ನೇ ಕೊಡಬೇಕಂತ ನಾನು ಕೇಳಿದೆ. ಪಕ್ಷ ಅಲ್ಪಸಂಖ್ಯಾತರು ಕೊಟ್ಟರು, ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಇವತ್ತು ಜನ ಕೈ ಹಿಡ್ದು ಅದು ಚೆನ್ನ ಸಿಗ್ಗಾಂವದಲ್ಲೂ ನಾವು ಗೆದ್ದಿದ್ದೀವಿ ನಾವು.
ಅಲ್ಲಿ ಏನ್ ಪ್ಲೇಸ್ ಆಯ್ತು ಸರ್?
ಇಲ್ಲ, ಪ್ಲಸ್ ಏನಿಲ್ಲ. ಈಗೇನಾಗಿದೆ, ಬಸವರಾಜ ಬೊಮ್ಮಾಯಿಯವ್ರು ನಾವು ಇದ್ದೆ, ನಾನು ಮೂರು ದಿನ ಅಲ್ಲಿ ಪ್ರಚಾರ ಮಾಡಿದೆ ನಾನು. ಏನು ಜನ ನಾಲ್ಕು ಬಾರಿ ಬ ಬಸವರಾಜ ಬೊಮ್ಮಾಯಿಯವ್ರು ಏನು ಸಿಗ್ಗಾಂವದಲ್ಲಿ ಗೆದ್ದಿದ್ರು, ಆಗ ಆಗಬೇಕಾಗಿರೋದು ಅಭಿವೃದ್ಧಿ ಕೆಲಸ ಆಗಲಿಲ್ಲ. ಏನಕ್ಕಂದರೆ ಭಾಳ ಜನ ಎಲ್ಲೋದ್ರು ಅದೇ ಹೇಳ್ತಾಯಿದ್ರು, ಒಂದು ದೇವರು ಅವ್ರಿಗೆ ಅವಕಾಶ ಕೊಟ್ಟಿದ್ದ, ಇಲ್ಲಿಂದಾನೇ ಎಮ್ ಎಲ್ ಎ ಆಗಿಬಿಟ್ಟು ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿನೂ ಆಗಿದ್ದರು ಅವರು. ಹಾಗಾಗಿ ಅವರು ತಾಲೂಕಾದರೂ ಡೆವಲಪ್ ಮಾಡ್ಬೋದಾಗಿತ್ತು, ಅವ್ರು ಮಾಡಿಲ್ಲ ಅಂತ ಜನಗಳು ಹೇಳ್ತಾಯಿದ್ರು.
ಹ್ಮ್ ಹ್ಮ್.
ಆ ಹಿನ್ನೆಲೆಯಲ್ಲಿ ಜನ ಬದಲಾವಣೆ ಬಯಸ್ತಾಯಿದ್ರು. ಹಾಗಾಗಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ ನಾನು.